ಹಲೋ, ನಮಸ್ಕಾರ ಎಲ್ಲರಿಗೂ. ನಮ್ಮ Kannadakosha ಚಾನಲ್ಗೆ ಸುಸ್ವಾಗತ. ಇಂದು ನಾವು ಅಲಂಕಾರಗಳಲ್ಲಿ ಒಂದಾದ ರೂಪಕ ಅಲಂಕಾರದ ಬಗ್ಗೆ ತಿಳಿದುಕೊಳ್ಳೋಣ. ರೂಪಕ ಅಲಂಕಾರ ವರ್ಣಿಸುವ ವಸ್ತುವು ಇನ್ನೊಂದರಂತೆ ಇದೆ ಎಂದು ಹೇಳದೆ ಎರಡು ಅಂದರೆ ಉಪಮೇಯ ಉಪಮಾನಗಳೆರಡೂ ಒಂದೇ ಎಂದು ಭೇದವಿಲ್ಲದಂತೆ ಹೇಳುವುದಕ್ಕೆ ರೂಪಕಾಲಂಕಾರ ಎಂದು ಕರೆಯಲಾಗುತ್ತದೆ. ಇದನ್ನು ಅಭೇದ ರೂಪಕ ಅಲಂಕಾರ ಎಂದು ಕರೆಯಲಾಗುತ್ತದೆ. ಉದಾಹರಣೆಗೆ, ಸೀತೆಯ ಮುಖಕಮಲ ಅರಳಿತು. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ. ಇಲ್ಲಿ ಉಪಮೇಯ ಹೋಲಿಕೆಗೆ ಆಯ್ಕೆ ಮಾಡಿಕೊಂಡಂತಹ ವಸ್ತು, ಹಾಗೆ ಉಪಮಾನ ಹೋಲಿಕೆಗೆ ಒಳಪಟ್ಟಿರುವಂತಹ ವಸ್ತು. ಮತ್ತೊಂದು ಉದಾಹರಣೆ, ಈ ಶಾಲೆಗೆ ಆ ವಿದ್ಯಾರ್ಥಿಯೊಂದು ರತ್ನ. ಇಲ್ಲಿ ಉಪಮೇಯ ವಿದ್ಯಾರ್ಥಿ, ಉಪಮಾನ ರತ್ನ. ಉಪಮೇಯ ವಿದ್ಯಾರ್ಥಿ ಹೋಲಿಕೆಗೆ ಆಯ್ಕೆ ಮಾಡಿಕೊಂಡಂತಹ ವಸ್ತು, ಉಪಮಾನ ರತ್ನ ಹೋಲಿಕೆಗೆ ಒಳಪಟ್ಟಿರುವಂತಹ ವಸ್ತು. ಇಲ್ಲಿ ಸಮನ್ವಯಗೊಳಿಸುವುದು ಅತಿ ಸುಲಭ. ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಕಮಲಕ್ಕೆ ಅಭೇದವಾಗಿ ಕಲ್ಪಿಸಿರುವುದರಿಂದ ಇದು ರೂಪಕಾಲಂಕಾರವಾಗಿದೆ. ಮಕ್ಕಳೇ, ಇಲ್ಲಿ ಅಭೇದ ಅಂತ ಹೇಳಿದ್ರೆ ಯಾವುದೇ ಭೇದವಿಲ್ಲದೆ ನೇರವಾಗಿ ಇದು ಇದೆ ಎಂದು ಹೋಲಿಸುವುದಕ್ಕೆ ಅಭೇದ ಕಲ್ಪನೆ ಅಂತ ಕೂಡ ಕರಿತೀವಿ. ತುಂಬಾ ಈಸಿಯಾಗಿ ಇದೆ, ಎಲ್ಲರೂ ಅಭ್ಯಾಸ ಮಾಡಿ ಅರ್ಥ ಮಾಡಿಕೊಂಡ್ರೆ ಸುಲಭವಾಗಿ ಪರೀಕ್ಷೆಯಲ್ಲಿ ಬರೆಯಬಹುದು. ಧನ್ಯವಾದಗಳು.